ನೀವು ಹೇಳ್ಬೇಕಣ್ಣ. ನಮ್ಮ
ಸರ್ ನಾವೇನು ನೋಡೋದಿಲ್ಲ, ಜನಕ್ಕೆ ನೋಡಿದ್ರೆ ಗೊತ್ತಾಗಬೇಕು. ನಾವು ಹೇಳ್ಬಿಟ್ಟು ಸುಮ್ಮನೆ ಚೆನ್ನಾಗದೆ ಅಂತ ಹೇಳ್ಬಾರ್ದು.
ಆ ಬಸ್ತಿ ಬ್ರೆಡ್ ಲೈನ್ ನೋಡಿದ್ರೆ ಗೊತ್ತಾಗುತ್ತೆ ವಾಕಿಂಗ್ ಎಲ್ಲ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ನಾನು ಇಲ್ಲಿ ಇದ್ದೀನಪ್ಪ ಚನ್ನಪಟ್ಟಣದ ಮಂಗಳವಾರ ಪೇಟೆ ಅಂತ. ಇಲ್ಲಿ ನಿತಿನ್ ಅನ್ನೋರು ಹಳ್ಳಿಕಾರ್ ಎತ್ತುಗಳನ್ನ ಸಾಕೋದ್ರಲ್ಲಿ ತುಂಬ ಫೇಮಸ್ಸು. ಈಗ ಅವ್ರ ಮನೆಗೆ ಬಂದಿದ್ದೀನಿ ನಾನು. ಹಳ್ಳಿಕಾರ್ ಎತ್ತುಗಳನ್ನೆಲ್ಲ ನೋಡ್ಬೋದು ಯಾವ ರೀತಿ ಇದೆ ಅಂತ, ಅದ್ರ ಬಗ್ಗೆ ತಿಳ್ಕೊಂಡು ಹೇಗೆ ಹಳ್ಳಿಕಾರ್ ಎತ್ತುಗಳನ್ನ ಸಾಕ್ತಾ ಇದ್ದಾರೆ ಮತ್ತು ಹೆಂಗೆ ಮೇಂಟೈನ್ ಮಾಡ್ತಾ ಇದ್ದಾರೆ ಎಲ್ಲ ಒಂದೊಂದನ್ನೇ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ಹೋಗಿ ನಿತಿನ್ ಅವ್ರನ್ನ ಮಾತಾಡ್ಸೋಣ. ಅಣ್ಣ, ನಮಸ್ಕಾರ.
ಸರ್ ನಮಸ್ಕಾರ.
ಅಣ್ಣ, ನಿಮ್ಮ ಪರಿಚಯ ಮಾಡ್ಕೊಕೊಳ್ಳಿ.
ಸರ್ ನಾನು ಚನ್ನಪಟ್ಟಣ ನಿತಿನ್ ಅಂತ, ಮರದೇಪರ ಕೃಷ್ಣಪ್ಪ ಅಂತ ನಮ್ಮ ತಂದೆ ಹೆಸರು. ನಾವು ಯಾವಾಗಲೂ ದೊಡ್ಡೈತೆ ಕಟ್ಟೋದು.
ಆ ದೊಡ್ಡ ಎತ್ತು ಕಟ್ಟೋದ್ರಲ್ಲಿ ನೀವು ಹೆಸರುವಾಸಿಗೆ ಆಗಿದ್ದೀರಾ ಅಣ್ಣ, ಅದು ಗೊತ್ತು.
ದೊಡ್ಡ ಎತ್ತು ಒಂದೇರ್ ಕರ.
ಇದು ನಿಮ್ಮೂರ ಅಡ್ರೆಸ್ ಸ್ವಲ್ಪ ಕರೆಕ್ಟಾಗಿ.
ಸರ್ ಮಂಗಳವಾರಪೇಟೆ ಮುರ್ನಾಳು 6ನೇ ಕ್ಲಾಸ್ ಚನ್ನಪಟ್ಟಣ.
ಚನ್ನಪಟ್ಟಣ ಅಣ್ಣ, ಟೌನ್ ಅಂತ ಹೇಳ್ಬೋದು.
ಟೌನೇ ಸಿಟಿನೇ ಇದು.
ಅಂದರೆ ಅಣ್ಣ, ನೀವು ಎಷ್ಟು ತಲೆಮಾರುಗಳಿಂದ ಹಸುಗಳು ಮತ್ತು ಹಳ್ಳಿಕಾರ್ ತಳಿಗಳನ್ನ ಸಾಕೋತಾ ಇದ್ದೀರಾ?
ಸರ್ ನಮ್ಮ ತಾತ ಮುತ್ತಾತನಿಂದನೂ ಇನ್ನೂ ಮುತ್ತಾತನಿಂದನೂ ಕಟ್ಕೊಂಬಂದಿದ್ದೀವಿ ಸರ್.
ಅಂದರೆ ಅಣ್ಣ, ಬರೀ ಎತ್ತುಗಳ?
ಬರೀ ಎತ್ಕೊಳ್ಳೆ, ಮಾಮೂಲಿ ಹೆಣ್ಣಸು ಕರು ಮತ್ತು ನಾಟಿ ಹಸುಗಳೇ,
ಬರೀ ನಾಟಿ ಹಸ ಅಂದರೆ ದೊಡ್ಡ ದೊಡ್ಡ ಎತ್ತುಗಳು.
ದೊಡ್ಡ ಎತ್ಗಳು.
ಓ ಅಣ್ಣ, ದೊಡ್ಡ ಎತ್ತುಗಳನ್ನ ಯಾವ ಭಾಗದಿಂದ ಹುಡುಕಿ ತರ್ತಿದ್ರ ನೀವು?
ಸರ್ ನಮ್ಮ ಮಾಗಡಿ ಸೈಡು, ಆಮೇಲೆ ಬೆಂಗಳೂರು ಸೈಡಲ್ಲಿ, ಆಮೇಲೆ ತುಮಕೂರು, ಆಮೇಲೆ ಆಂಧ್ರ ತಮಿಳ್ನಾಡಲ್ಲೆಲ್ಲ ಸಿಗ್ತಾವೆ ಸರ್ ಎತ್ಗಳು.
ಹಾಂ, ಇಲ್ಲಿ ಸುತ್ತಲೇ ಸಿಗುತ್ತೆ. ಅಂದರೆ ಅಣ್ಣ, ಈ ಹಳ್ಳಿ ಸಿಟಿ ಇವಾಗ ಚನ್ನಪಟ್ಟಣ ಸ್ವಲ್ಪ ಸಿಟಿ ಟೌನ್ ಥರ ಆಯಿತು, ಟೌನಲ್ಲೇ ಇದ್ದೀರಾ, ನಿಮಗೆ ಮೇವು ಗೀವುಗೆಲ್ಲ ಅನುಕೂಲ ಇದೆಯಾ ಅಣ್ಣ?
ಸರ್ ಮೇವೆಲ್ಲ ಅನುಕೂಲ ಐತೆ. ನಾವೇನು ಹೊರಗಡೆ ತಗೋತೀವಲ್ಲ, ಒಣ್ಣುಲ್ ತಾನೇ ಹಾಕೋದು, ಹೊರಗಡೆ ತಗೋತೀವಿ, ಕಂತೆ ಲೆಕ್ಕ ಗಾಡಿ ಲೆಕ್ಕ ಹಂಗೆ ತಗೊಬಿಡ್ತೀವಿ.
ಹೊರಗಡೆ ತಗೋತೀರಾ ಅಣ್ಣ? ಅಂದರೆ ಅಣ್ಣ, ನೀವು ದೊಡ್ಡ ಮಟ್ಟದ ಎತ್ಕೊಳ್ಳು ಅಂದ್ರೆ ಅಣ್ಣ ಎಷ್ಟು ಬೆಲೆ ಸಾಕಿದ್ರಾ?
ಸರ್ ಇದ್ರ ಬೆಲೆ ನಾವು ತಗೊಂಡಾಗ 3 ಹೊತ್ತು, ಇದು ಒಂದು ಒಂಟಿನೇ.
ಇದು ಒಂಟಿನೇ 3 ಹೊತ್ತಾಗಿತ್ತು ಅಣ್ಣ.
ಹಾಂ, ನಾವು ತಗೊಂಡು 2 ವರ್ಷ ಆಯಿತು. ಈಗ ನಾವು ಇದ್ರ ಬೆಲೆ 8 ಲಕ್ಷ ಹೇಳ್ತಾ ಇದೀವಿ.
8 ಲಕ್ಷ.
ಹಾಂ
ಈಗ ಎಷ್ಟೆಲ್ಲ ಇದೆ ಸ್ವಲ್ಪ ತೋರಿಸ್ಬೋದಾ?
ಸರಿನಾ?
ಎಷ್ಟೆಲ್ಲ ಐತಣ್ಣ?
ಎಸ್ ಕಡೆ ಸರ್, ಅದು ಬಿಡು
ಹಾಂ, ಕಡೆ ಅಣ್ಣ. ಕಡೆ ಅಂದರೆ ಎಷ್ಟು ವರ್ಷ ಆಗಿರ್ತೈತಣ್ಣ?
ಸರ್. ಕಡೆ ಅಂದರೆ ಅಲ್ಲಿಗೆ 5 ಇಲ್ಲ 6 ವರ್ಷ.
5ರಿಂದ 6 ವರ್ಷ ಆಗೈತೆ.
ಹಾಂ
ಓಕೆ ಅಣ್ಣ, ನೋಡ್ಬೋದು. ಎತ್ ಬಗ್ಗೆ ನಮ್ಗೆ ಅಷ್ಟೊಂದು ಮಾಹಿತಿ ನಾವು ತಿಳ್ಕೊಂಡಿಲ್ಲ. ಎತ್ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಳ್ಳಿ ಅಣ್ಣ. ಎತ್ತನ್ನ ನೋಡಬೇಕು ತಗೋಬೇಕು ಅಂದರೆ ದೊಡ್ಡ ಎತ್ತ ಈಗ ಆಗುತ್ತೆ ಅಂತ ಹೆಂಗ್ ನೋಡಿ ಕಂಡುಹಿಡಿಯೋದು
ಸರ್ ಏನಿಲ್ಲ, ಎತ್ತಿಗೆ ಈಗ ಮಕ್ಕದ ಲಕ್ಷಣ ನೋಡ್ಬೇಕು ಸರ್.
ಅಣ್ಣ?
ಕಾಲು ಗಿಣ್ಣು, ಈ ಗಿಣ್ಣು ಐತಲ್ಲ, ಇವು ಉದ್ದ ಇದು ನೋಡಿ ಕೂಟ ಹಾಕ್ತಾರೆ ಕೆಲವರು.
ಹಾಂ ಅಣ್ಣ, ಹೆಂಗೆ ಅಣ್ಣ ಅದು ನೋಡಿ ನೋಡೋದು ಅಂದರೆ
ನೋಡೋದು ಅಂದ್ರೆ ನಮ್ಗೆ ಅಷ್ಟು ನ್ಯಾಕಿಲ್ಲ ಅದ್ರಲ್ಲಿ ಕೂಟ ಹಾಕೋದು ನಮ್ಗೆ ಗೊತ್ತಿಲ್ಲ. ಈ ಕಡೆ ಮಾಗಡಿ ಸೈಡಲ್ಲಿ ಅವ್ರು ಫೇಮಸ್ ಅಲ್ಲಿ ಇದ್ರಲ್ಲೆಲ್ಲ ಕೂಟ ಹಾಕೋದಕ್ಕೆ ಗಿಣ್ಣಲ್ಲಿ ನೋಡ್ಬಿಟ್ಟು ಕೂಟ ಹಾಕ್ತಾರೆ.
ಅಣ್ಣ? ಓ ಕೂಟ ಹಾಕೋರು ಅಂದರೆ ಅಣ್ಣ ಎರಡು ಒಟ್ಟಿಗೆ ಅದೇ ಬೇರೆ.
ಒಂದು ಗಿಣ್ಣು ಲೆಕ್ಕ ಹಾಕ್ತಾರೆ. ಈಗ ಹಿಂಗ್ ಗಿಣ್ಣು ಹಿಂಗ್ ಲೆಕ್ಕ ಹಾಕೊಂಡು ಅದು ಅದು ಈ ಸಮನೆ ಬಂದ್ರೆ ಗಿಣ್ಣು ಈ ಸಮಕ್ಕೆ ಬೆಳೀತದೆ ಅಂತ ಅದುವೇ
ಹಾಂ, ಈಗ ಅಣ್ಣ ನೀವು ಏನೇನು ನೋಡಿ ಸೆಲೆಕ್ಷನ್ ಮಾಡ್ತೀರಾ ಎತ್ತನ್ನ?
ಸರ್. ನಾವು ಮಾಮೂಲಿ ಉದ್ದಪ್ಪನ
ಅಣ್ಣ ಅಣ್ಣ ಏನೇನು ಸುಳಿ ನೋಡ್ತೀರಾ ಎತ್ ಭಾಗದಲ್ಲಿ ನೋಡಿದ್ರೆ?
ಅಣ್ಣ ಮೇನು ಒಂದು ಇಲ್ಲಿ ಇದು ಈ ತಾಯಿ ಸುಳಿ, ಇಲ್ಲಿ ಈ ಸುಳಿ, 2 3 ದನಿಗೆ ಇರ್ಬೇಕಾದ್ರೆ 3 ಸುಳಿ ಮೇನು
ಹಾಂ, ಒಂದು ತಾಯಿ ಸುಳಿ, ಹಾಂ ಎರಡು, ಅದೆಷ್ಟು? ಹಾಂ, ಅದು ಏನು ಅಣ್ಣ ಅಂತಾರೆ ಅದಕ್ಕೆ ಹೆಸರು?
ಅಣ್ಣ. ಇದು ಮಾಮೂಲಿ ಇದ್ರ ಸುಳಿ ಅಂತಾರೆ, ಇದಿದ್ರೆ ಕೀಲ್ ಸುಳಿ ಅಂತಾರೆ.
ಹಾಂ ಅಣ್ಣ, ಹಾಂ
ಇಲ್ಲಿ ಇಲ್ಲಿ ಇರ್ಬಾರ್ದು ಸುಳಿ, ಇದು ಭಾಗ ಒಳಗೆ ಈಚೆ ಇರ್ಬಾರ್ದು.
ಹಾಂ
ಏನ್ ಇಲ್ಲಿ ಜವಾಬ್ ಇದ್ರೆ ಇಲ್ಲೂ ಸುಳಿ ಇದ್ದು ಇಲ್ಲೂ ಜವಾಬ್ ಇದ್ರೆ ನಡೀತದೆ ಸರ್.
ಹಾಂ, ಓಕೆ ಅಣ್ಣ. ಆಮೇಲೆ ಅಣ್ಣ ಕತ್ ಭಾಗದಲ್ಲೆಲ್ಲ ಏನೋ ನೋಡ್ತೀರಾ?
ನೋಡಿ ಸರ್ ಕತ್ತು ಎಷ್ಟು ಉದ್ದಪ್ಪನ ಆಯ್ತು.
ಹಾಂ, ದೊಡ್ಡ ಎತ್ತಾಗ ಲಕ್ಷಣ ಅಂದರೆ ದೊಡ್ಡ ಎತ್ತುಗಳು.
ಹಾ, ಇನ್ನೂ ಕತ್ತು ಉದ್ದ ತಗೋಬೇಕಾಯ್ತು, ಯಾಕೋ ತಗಲ್ಲ ಇದು.
ಹಾಂ ಹಾಂ, ಓಕೆ ಅಣ್ಣ, ಆಮೇಲೆ ಅಣ್ಣ ಉದ್ದಪ್ಪನ್ನ.
ಇನ್ನೇನಿಲ್ಲ ಸರ್, ಹಿಂಗೆ ನೋಡ್ರಿ ನೀವೇ ನೋಡ್ರೆ ಕನ್ನಡಿಯೋದು ಎಲ್ಲಾರು ಯಾರು.
ಓಕೆ ಅಣ್ಣ, ಬಾಲಾಗಿಲೆಲ್ಲ ನೋಡ್ತೀರಾ?
ನೋಡಿ ಸರ್, ಬಾಳೆ ಯಾವ ರೀತಿ ಇಷ್ಟೇ ಇರಬೇಕು, ಗಿಣ್ಣಿಂದ ಈ ಗಿಣ್ಣಿಂದ ಆಚೆಗೆ ಇರ್ಬೇಕು.
ಹಾಂ ಅಣ್ಣ, ಪಂಚಮಿ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬೋದಾ? ಯಾವ ಥರ ಹೇಳ್ಬೋದಾ?
ಪಂಚಮಿ ಏನಿಲ್ಲ ನೋಡಿ ಸರ್ ಅಲ್ಲೇ.
ಯಾವ ಥರ ಇರ್ಬೇಕು ಎತ್ತಿಗೆ ಅಂದರೆ ಅಣ್ಣ?
ಸರ್ ಏನಿಲ್ಲ, ಹಿಂಗೆ ಇರ್ಬೇಕು ಪಂಚಮಿ ಕಾಸು.
ನೋಡಲ್ವಾ ಅದರಲ್ಲಿ?
ಇದ್ರಲ್ಲೆಲ್ಲ ಹೇಳೋಕ್ಕಾದ್ರೆ ನಮ್ಮ ಮಾನವ ಹೊಟ್ಟೈತದೆ. ಏನಿದ್ರೆ ಹಿಂಗೆ ಹಿಂಗಿರ್ಬೇಕು. ಅಚ್ಚ ಇದು ದನ ಮೇಯ್ದಾಗ ಚೆನ್ನಾಗಿ ಬರ್ತದೆ ಇದು.
ಹಾಂ ಹಾಂ
ಹಿಂಗಿದ್ರೆ ಒಂದೊಂದು ಹಿಂಗೆ ವಾಟಾಗಿರ್ತಾವಲ್ಲ ಅವು ಚೆನ್ನಾಗಿ, ಹಿಂಗಿದ್ರು ಒಳ್ಳೇದು, ಹಂಗಿದ್ರು ಒಳ್ಳೇದೆ.
ಹಾಂ ಅಣ್ಣ, ಕೊಂಬೆಲ್ಲ ಅಣ್ಣ ಎಲ್ಲಿ ಮಾಡ್ಸಿರೋದು ಅಣ್ಣ? ಇಲ್ಲ
ಅಣ್ಣ ಕೊಂಬು ಮಾಡಿಸ್ಬೇಕಣ್ಣ, ಸ್ವಂತ ಕೊಂಬದು, ಒರಿಜಿನಲ್ ಕೊಂಬ ಅಷ್ಟೇ ಇರೋದು.
ಅದು ಒರಿಜಿನಲ್ ಕೊಂಬ ಅಷ್ಟು, ಒರಿಜಿನಲ್ ಕೊಂಬೆ ಅಷ್ಟು ಉದ್ದ ಇದೆ ಅಣ್ಣ. ಅದೇ ಅಣ್ಣ, ಅದು ಮೇಂಟೈನ್ ಮಾಡ್ಬೇಕಾ ಅಣ್ಣ, ಇಲ್ಲಾಂದರೆ ಅದೇ?
ಅದ್ ಮೇಂಟೈನ್ ಅಂದ್ರೆ ದನ ಚೆಂಗ್ಲಿಲ್ಲ ಅಂದ್ರೆ ಅದು ಕೊಂಬು ಉಳ್ಸ್ಕೊತವೆ.
ಹಾಂ ಅಣ್ಣ. ಹಾಂ
ಕೊಂಬಾಕ ಹಗ್ಗ ಮೀಟುದು, ಹಗ್ಗ ನುಡ್ಕೊಂಡು ಇದ್ ಮಾಡ್ತಿದಾರೆ, ಕೊಂಬ ಕೆಡ್ಸ್ಕೊಬಿಡ್ತವೆ.
ಹಾಂ ಹಾಂ ಓಕೆ ಅಣ್ಣ, ಈಗ
ಚೆಂಗ್ಳು ಮಾಡ್ದಾದ್ರೆ 3 ವರ್ಷ 4 ವರ್ಷ ಇರ್ತವೆ, ಹಂಗೆ ಇರ್ತವೆ.
ಹಂಗೆ ಇರ್ತವೆ. ಕೊಂಬಾಡೋಣ ನಿಮ್ಮ ಭಾಗದಲ್ಲಿ ಸಿಗ್ತಾರಣ್ಣ?
ನಮ್ ಭಾಗ ಸಿಗಲ್ಲ ಸರ್, ಬಂಡೂರು ಆಮೇಲೆ ಇದು ಆ ಮೈಸೂರ್ ಕಡೆ ಆ ಕಡೆ.
ಆ ಕಡೆಯಿಂದ ಕರೆಸ್ತೀರಾ?
ಹಾ
ಓಕೆ ಅಣ್ಣ, ಈಗ ಗೆಣ್ ಬಗ್ಗೆ ಸ್ವಲ್ಪ ತಿಳ್ಸ್ಕೊಡ್ಬೇಕಾ? ಗೆಣ್ ಬಿಟ್ಟು ಇವು ಹೆಂಗೆ ನೋಡೋದು?
ಸರ್, ಗಿಣ್ಣಂದ್ರೆ ಈಗ ಆಯ್ತಲ್ಲ ಇದು, ಇದು ಇದು ಭೂಮಿ ಕುಣ್ಬಾರ್ದು.
ಹಾಂ ಅಣ್ಣ. ಹಾಂ
ಇದು ಇದು ಭೂಮಿ ಕುಂಡ್ರೆ ತಪ್ಕೊಂತಾರೆ, ಹಿಂಗಿರ್ಬೇಕು ಯಾವತ್ತು ಗಿಣ್ಣು.
ಹಾಂ ಹಾಂ ಓಕೆ ಅಣ್ಣ, ಹಂಗಿದ್ರೆ ಚಂದ.
ಆಮೇಲೆ ಇದು ಇದು ಉದ್ದ ಇರೋದು ತಗೋಬಾರ್ದು ದನಗಳು, ಇದು ಉದ್ದ ಇದ್ರೇನೆ ಕಾಲು ಕುಂತ್ಕೊತವೆ ಬೇಗ.
ಹಾಂ, ಇವಾಗ ಇದು ಕರೆಕ್ಟಾಗಿದೆ.
ಈಗ ಕರೆಕ್ಟ್ ಆಗೈತೆ ನೋಡಿ, ಈಗ ಭೂಮಿಗೆ ಏನಾದ್ರು ಕುಂತೈತ ನೋಡಿ.
ಹಾಂ ಹಾಂ ಓಕೆ ಅಣ್ಣ, ಕೂತಿಲ್ಲ ಅಣ್ಣ. ಓಕೆ ಅಣ್ಣ, ಇದು ಎತ್ತು ಅಣ್ಣ ಬಣ್ಣಕ್ಕೆ ಫೇಮಸ್ಸು, ಅದ್ರ ಬಣ್ಣನೇ ಮೇಯ್ನು.
ಬಣ್ಣ ಈ ಬಣ್ಣನೇ ಫೇಮಸ್ ಸರ್ ಇದು.
ಹೌದು, ಈ
ಪ್ಯೂರ್ ರೂಪಾಯಿ ಪ್ಯೂರ್ ವೈಟ್ ಬಣ್ಣ ಇದು
ಬಣ್ಣ ಬರೋಕ್ಕೆ ಏನು ಮಾಡ್ತೀರಾ, ಇಲ್ಲ ಹೆಂಗೆ ಮೇಂಟೈನ್ ಮಾಡ್ತೀರಾ?
ಸರ್. ಏನಿಲ್ಲ, ಇದು ಹುಟ್ಟಣಿಕೆಯಿಂದ ಬಂದಿರೋದು ಈ ಬಣ್ಣ, ಇದು ಹುಟ್ಟಣಿಕೆಯಿಂದ ಬಂದಿರೋದು ಈ ಬಣ್ಣ
ಓಕೆ, ಅದೇ ಈಗ ಚಳಿಗಾಲದಲ್ಲಿ ಬಣ್ಣ ಕೆಡುತ್ತೆ ಅಂತ ಹೇಳ್ತಾರೆ,
ಸರ್. ಮಾಮೂಲಿ ನಾವ್ ಏನಿಲ್ಲ, ಗಂಜಿ ಕಾಯಿಸ್ತೀವಿ, ಆಮೇಲೆ ಹಾಲು ಹಾಕ್ತಿವಿ, ಮೊಟ್ಟೆ ಹಾಕ್ತಿವಿ, ಆಮೇಲೆ ಮಾಮೂಲಿ ತಿಂಡಿ ಏನಂತೆ ತಿಂಡಿ ಕೊಡ್ತೀವಿ.
ಬಣ್ಣ ಬರುತ್ತೆ.
ಬೇಡ ಬಣ್ಣ ಮಾಮೂಲಿ ಇರು ಬಣ್ಣನೇ ಸರ್ ಇದು, ಸುಮ್ನೆ ಹೇಳ್ಬಾರ್ದು.
ಅಂದ್ರೆ ಅಣ್ಣ ಈಗ ರೂಪಾಯಿ ಬಣ್ಣ ಇರೋವು ಬಿಳಿ ಬಣ್ಣ ತಿರುತ್ತವೆ.
ರೂಪಾಯಿ ಬಣ್ಣ ಇರೋಕೆ ನಾವ್ ಹೇಳ್ತೇವೆ ಗಂಜಿ ಕುಡಿಸ್ಬೇಕು, ಆಮೇಲೆ ಮೊಟ್ಟೆ ಹಾಕ್ರೆ ಹಾಲು ಹಾಕ್ಬೇಕು, ಬೆಣ್ಣೆ ಹಾಕ್ಬೇಕು, ಪರಂಗಿ ಹಣ್ಣು ಕೊಡ್ಬೇಕು.
ಇಲ್ಲ
ಕೆಲವರು ಇನ್ನೂ ಮಾಡ್ರು ಮಾಡ್ತಾರೆ.
ಈಗ ಇದಕ್ಕೆ ಚಳಿಗಾಲದಲ್ಲಿ ಯಾವ ಮೇವು? ಈಗ ಹಸಿ ಮೇವು ಟೈಮು.
ಹಸಿ ಮೇವು ಹಾಕ್ಲೇಬಾರ್ದು ಸರ್ ಚಳಿಗಾಲದಲ್ಲಿ, ಬೇಗ ಬಣ್ಣ ಕೇಳ್ಬಿಡ್ತಾರೆ.
ಹಾಂ, ಇವಾಗ ಒಣಮೇವು.
ಒಣ್ಮೇವೆ ಅಂದ್ರೆ ಬೇಸಿಗೆಯಿಂದನೂ ಒಣ್ಮೇವೆ ಮೇಯ್ಕೊಬತ್ತಿದ್ರೆ ಬಣ್ಣ ಕೆಡಲ್ಲ.
ಅಣ್ಣ
ಏಕ್ದಮ್ ಒಣ್ಮೆ ಹಸಿ ಮೇವು ಹಾಕ್ಬಿಟ್ರೆ ಬಣ್ಣ ಕೆಟ್ಬಿಡ್ತವೆ
ಬಣ್ಣ ಕೆಡ್ತವೆ ನೋಡ್ಬೋದು. ಅಂದರೆ ಈಗ ಲೈಟಿಂಗ್ ಗೀಟಿಂಗ್ ಎಲ್ಲ ಮಾಡಿ ಟೆಂಪ್ರೇಚರ್ ಎಲ್ಲ ಮೇಂಟೈನ್ ಮಾಡ್ತಾ ಇದ್ದೀರಾ?
ಸರ್. ಲೈಟಿಂಗ್ ನಾವು ಲೈಟಿಂಗ್ ಹಾಕಿದೀವಿ.
ಟೆಂಪ್ರೇಚರ್ ಎಲ್ಲ ಮೇಂಟೈನ್ ಮಾಡ್ತೀರಾ?
ಹಾ, ಯಾವಾಗ ನೀಟಾಗಿ ಇರ್ಬೇಕು.
ಹಾಂ, ಅಂದರೆ ಅಣ್ಣ ಇವಾಗ ಇದು ಹೆಂಗೆ ಗಲಾಟೆ ಮಾಡುತ್ತಾ ಹೆಂಗೆ ಅಣ್ಣ?
ಮೈ ತಿಕ್ಲಿ ಏನ್ ಬರ್ತಾ ಇರೋದು ಹಿಂಗೆ.
ಮೈ ತಿಕ್ಲಿ ಅಂತ.
ಹಾ
ಈಗ ಇದಕ್ಕೆ ಕೂಟ ಹುಡುಕ್ತಾ ಇದ್ದೀರಾ?
ಸರಿ, ಹುಡ್ತಾ ಇದೀವಿ, ಕೇಳ್ತಾವ್ರೆ.
ಹಾಂ ಅಣ್ಣ.
ಮೊನ್ನೆ 5.50 ಗಂಟೆ ಕೇಳಿದ್ರು, ಕೊಡ್ಲಿಲ್ಲ.
ಹಾಂ ಅಣ್ಣ,
ಒಂದು ಹೆಚ್ಚು ಕಮ್ಮಿ ಆಗೋಯ್ತದೆ ಅನ್ಸುತ್ತೆ ನಾಳೆ ನಾಳಿದ್ರಲ್ಲಿ.
ನೀವು ಎಲ್ಲಿಂದ ತಂದಿದ್ದೀರ ಅಣ್ಣ ಇದನ್ನ?
ಸರ್ ನಾವು ಮಂಡ್ಯದಿಂದ ಕಲ್ಲಳ್ಳಿ
ಕಲ್ಲಳ್ಳಿಯಿಂದ. ಓಕೆ ಅಣ್ಣ, ಬನ್ನಿ, ಬೇರೆ ಕರುಗಳಿದೆ, ಆ ಕರು ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಸರ್. ಇದು ಹೆಣ್ಗರು, 6 ತಿಂಗಳು, 20ನೇ ತಾರೀಕು 6 ತಿಂಗಳಾಯ್ತು.
ಅಣ್ಣ, ಈ ಕರು ಬಗ್ಗೆ. ಅಣ್ಣ ಅಣ್ಣ ಕುಡಿಯೋದು ಬಿಟ್ಟಿರ್ತೈತಲ್ವ ಅಣ್ಣ?
ಅಯ್ಯ ಅಲ್ಲ ಸರ್, ಇಲ್ಲ ನಾವು ಹಾಕ್ತಾ ಇದೀವಿ, ಹಾಲು ಕುಡಿಸ್ತಾ ಇದೀವಿ.
ಹಾಲು ಕುಡಿಸ್ತಾ ಇದ್ದೀರಾ. ಅಂದರೆ ಅಣ್ಣ ರೋಮ ಎಲ್ಲ ಇದು ಹೆಂಗೆ
ಇಲ್ಲ ನೋಡಿ ಸರ್, ರೋಮ ಹೆಂಗ್ ಉದುರ್ತೈತೆ.
ಅಂದರೆ ಅಣ್ಣ ಫುಲ್ಲು ನೈಸ್ ಬಂದ್ಬಿಡ್ತೈತೆ.
ಹಾಲು ಹಾಕ್ ಹಾಲು ಕುಡಿತದಲ್ವಾ ನೋಡಿ.
ಹಾಂ ಅಣ್ಣ, ಏನಕ್ಕೆ ಇದು ತಂದಿದ್ದಣ್ಣ ಹೆಣ್ಣು ಕರು ಒಂದು?
ಸರ್, ಈಗ ನಿಮ್ಮಂಥ ಸ್ನೇಹಿತರು ನಮ್ಗೆ ಕೊಟ್ಟರು, ಇದಕ್ಕೂ ಫ್ರೀಯಾಗಿ ಕೊಟ್ಟಿದ್ದು, ಅದು ಫ್ರೀಯಾಗಿ ಕೊಟ್ಟಿದ್ದು, ಸಾಕು ನನ್ನ ಹೆಸರು ಇರಲಿ ಅಂದ್ಬಿಟ್ಟು ಕೊಟ್ಟವ್ರೆ.
ಅಣ್ಣ. ಅಣ್ಣ. ಅಂದರೆ ನೀವು ಚೆನ್ನಾಗಿ ಸಾಕಿ ರೆಡಿ ಮಾಡ್ತೀರಾ ಅನ್ನೋ ಒಂದು ಇದಕ್ಕೋಸ್ಕರ ನಂಬಿಕೆಯಿಂದ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಅಣ್ಣ.
ಲಕ್ಷ್ಮೀಪುರದಲ್ಲಿ, ಲಕ್ಷ್ಮೀಪುರದಲ್ಲಿ ನವೀನ್ ಅಂತ ಅವ್ರೆ, ಅವರು ನಮ್ಮ ಸ್ನೇಹಿತರು.
ಅಣ್ಣ.
ಇದು ಹಂಗೆ ಕೊಟ್ಟರು, ಇದ್ರದ್ದೇನು ಅಮೌಂಟ್ ಇದು ಮಾಡಿಲ್ಲ, ಅದ್ರದ್ದು ಅಮೌಂಟ್ ಏನು ಮಾಡಿಲ್ಲ.
ಅಣ್ಣ. ಹಾಂ. ಎರಡು ಕರು ಕೊಟ್ಟಿದ್ದಾರೆ ಅಂದರೆ ಅಣ್ಣ, ಚೆನ್ನಾಗಿ ಸಾಕಿ ಬೆಳೆಸ್ತೀರಾ ಅನ್ನೋ ಒಂದು ಕಾರಣಕ್ಕೆ ಕೊಟ್ಟಿರ್ತಾರಲ್ವ ಅಣ್ಣ, ನಂಬಿಕೆಯಿಂದ ಕೊಟ್ಟಿರ್ತಾರೆ ಒಂದು.
ಸಾಕಿ ಅಂತ ಅನ್ನೋದೊಂದು ಆಸೆಯಿಂದ ಕೊಟ್ಟರು ಪಾಪ ಅವರು.
ಸುಮ್ಮ ಸುಮ್ಮನೆ ಎಲ್ಲರಿಗೂ ಚೆನ್ನಾಗಿ ಸಾಕಿ ಬೆಳೆಸಿದ್ರೆ ಅವ್ರಿಗೂ ಒಂದು ಖುಷಿ, ಅವ್ರ ಹೆಸರು ಅಣ್ಣ, ಇದು ಎಷ್ಟು 6 ತಿಂಗಳು ಕರು ಅಣ್ಣ?
ಅದ್ ನಾವು ನಂಬಿಕೆ ಉಳ್ಸ್ಕೋಬೇಕದ್ನ. ಸಾಕಿ ಅವ್ರು ಕೇಳಿದಾಗ ಅವ್ರು ಕೊಡ್ಬೇಕಿದ್ದ ನಾವು. ಈಗ 20ನೇ ತಾರೀಕು 6 ತಿಂಗಳು ಬಂತು ಸರ್.
ಅಂದರೆ ಇದು ಕೊಡಲ್ಲ ನಿಮಗೇನೆ, ವ್ಯಾಪಾರಕ್ಕೆ ಇಲ್ಲ ಅಣ್ಣ.
ಕೊಡಲ್ಲ, ವ್ಯಾಪಾರಕ್ಕೆ ಇಲ್ಲ ಇದು
ನೋಡ್ಬೋದು ಕರು, ಹೆಣ್ಣುಗರು ಚೆನ್ನಾಗಿದೆ ಅಣ್ಣ. ಇದು ಎಲ್ಲ ಬಗ್ಗೆ ಚೆನ್ನಾಗೈತೆ ಅಣ್ಣ.
ಸರ್. ಇನ್ನೂ ಉದ್ದಪ್ಪನ ಬೆಳೀತದೆ. ಈಗಲೇ 6 ತಿಂಗಳು ಕರು, ಇನ್ನೂ ಕೊಂಬೆ ಕಡಿ ನೋಡಿ, ಈಗಲೇ ಇಷ್ಟು ಉದ್ದಪ್ಪನ ಇದೆ.
ಹಾಂ,
ಕತ್ತು ಆಗಿರ್ಬೋದು, ಕಾಲಾಗಿರ್ಬೋದು, ಹಿಂದೆಗಡೆ ಕಾಲಾಗಿರ್ಬೋದು, ಮೈ ಆಗಿರ್ಬೋದು.
ನೋಡು.
ನನ್ನ ಕೈಯಲ್ಲಿ ಒಂದು ಮಾರ ಐತೆ.
ಹೌದಣ್ಣ, ಈಗಲೇ 6 ತಿಂಗಳು ಕರೋದೇ ಒಂದು ಮಾರ ಇದೆ.
ಇದೇನೋ ಓರ್ಗರ ಆಗ್ಬಿಟ್ಟಿದ್ರೆ ಇದ್ರ ಬೆಲೆನೇ ಬೇರೆ.
ಹೌದಣ್ಣ, ಲಕ್ಷಾಂತರ ರೂಪಾಯಿ.
3 ಲಕ್ಷ ಹೇಳೋರು ಓರ್ಗರ ಆಗಿದ್ರೆ.
ಹೌದು, ಓರ್ಗರು. ಅಂದರೆ ಅಣ್ಣ, ಇವಾಗ ಇದು ಏನು ಮಾಡ್ತಾರೆ ಈಗ ನೀವು ಹಸಿ ಕ್ರಾಸಿಂಗ್ ಮಡಿಕ
ಸರ್, ಕ್ರಾಸಿಂಗ್ ಮಾಡೋರು ಕ್ರಾಸಿಂಗ್ ಮಾಡ್ತಾರೆ, ಇಲ್ಲ ನಾನು ಸೋಕಿ ಮಾಡ್ತೀನಿ, ಕೂಟ ಮಾಡ್ಬಿಟ್ಟು ಸೋಕಿ ಮಾಡ್ತೀನಿ, ಸೋಕಿ ಮಾಡ್ತಾರೆ.
ಸೋಕಿ ಅಂದರೆ ಸೋಕಿಗೂ ಆಯ್ತದೆ. ಅದೇ ಮಕ ಎಲ್ಲ ಸಣ್ಣ ಮಕ ಎಲ್ಲ ಚೆನ್ನಾಗಿದೆ, ಸ್ವಲ್ಪ ತಿಳಿಸ್ಕೊ ಕೊಡ್ಬೋದಾ?
ಸರ್, ಇದೇ ಮಕ್ಕದ ಲಕ್ಷಣ, ಇದೇ ಮೇನ್ ನಮ್ಗೆ ಬೇಕಾಗಿರೋದು ಇದೆ.
ಹೌದಣ್ಣ ಅಲ್ವಾ ಅಣ್ಣ? ಸಣ್ಣ ಬುಲ್ಡೆ
ಇದು ಬಸ್ತಿ ಓರಿ ಲೈನು, ಬಸ್ತಿ ಓರಿ ಮಗಳೇ.
ಬಸ್ತಿವರೆ ಬ್ಲಡ್ ಲೈನ್, ಅದಕ್ಕೋಸ್ಕರ ಆ ಮಕ ನೋಡಿದ್ರೆ ಗೊತ್ತಾಗುತ್ತೆ.
ಆ ಓರಿಗೆ ಹುಟ್ಟಿರೋದೇ ಉದ್ದಪ್ಪನ ಜಾಸ್ತಿ ಓರಿ ಓರಿ.
ಹೌದಣ್ಣ, ಮಕ ಲಕ್ಷಣ ಸಣ್ಣ ಬುಲ್ಡೆ, ಮಕ ಲಕ್ಷಣವಾಗಿರುತ್ತೆ.
ಹಾ, ಗೊಬ್ಬಚ್ಚಿ ಬಿಡ
ಇದಕ್ಕೆ ಏನೇನು ತಿಂಡಿ ಕೊಡ್ತಾ ಇದ್ದೀರಾ? ಊಟ ಕೊಡ್ತಾ ಈಗ ಮೇವು
ಸರ್. ಇದಕ್ಕೇನಿಲ್ಲ, ಚಕ್ಕೆ ಬುಸ, ಜೋಳ ನುಚ್ಚು, ಕಡಲೆ ಒಟ್ಟು, ಆಮೇಲೆ ಕಡಲೆಪುರಿ, ಆಮೇಲೆ ಮಾಮೂಲಿ ಬೆಳಿಗ್ಗೆ ಹೊತ್ತು ಗಂಜಿ ಅಷ್ಟೇ.
ಅಣ್ಣ?
ಆಮೇಲೆ ಹಾಲು, ಮೊಟ್ಟೆ.
ಓಕೆ ಅಣ್ಣ, ನಡಿಗೆ ಎಲ್ಲ ಚೆನ್ನಾಗೈತಣ್ಣ?
ಹಾ, ಬಿಡ್ತಾ ನೋಡಿ ನಮ್ಮ ಹುಡುಗ, ಬಿಡು ಮಚ್ಚ.
ಹಾಂ, ಬಿಟ್ಟು ನೋಡ್ರಿ ಅಣ್ಣ. ಅಣ್ಣ, ಅಡುಗೆ ಎಲ್ಲ ಚೆನ್ನಾಗೈತೆ ಅಣ್ಣ.
ಸರ್ ನೋಡಿ ನೀವೇ ಸರ್, ನಾವೇನು ನೋಡೋದೇನಿದೆ, ನಾ ಜನಕ್ಕೆ ನೋಡಿದ್ರೆ ಗೊತ್ತಾಗಬೇಕು.
ನೀವು ಹೇಳ್ಬೇಕಣ್ಣ. ನಮ್ಮ
ನಾವ್ ಹೇಳ್ಬಿಟ್ಟು ಸುಮ್ಮನೆ ಚೆನ್ನಾಗದೆ ಅಂತ ಹೇಳ್ಬಾರ್ದು.
ಆ ಬಸ್ತಿ ಬ್ರೆಡ್ ಲೈನ್ ನೋಡಿದ್ರೆ ಗೊತ್ತಾಗುತ್ತೆ ವಾಕಿಂಗ್ ಎಲ್ಲ. ಮಕ ಲಕ್ಷಣ ಚೆನ್ನಾಗೈತಲ್ವ ಸಣ್ಣ.
ಹಾ, ಅದ್ರೊಂದಿಂದ ನಾನು ಆಸೆಯಿಂದ ಇಟ್ಕೊಂಬಂದದ. ಅವ್ರು ನನಗೆ ಕೊಡ್ಬೇಕು ಅಂದ್ಬಿಟ್ಟು ವ್ಯಾಪಾರ ಕಟ್ರು, ಒಂದು 40,000ಕ್ಕೆ ವ್ಯಾಪಾರ ಕಟ್ರು, ಕೊಡ್ಲಿಲ್ಲ ಅವರು.
ಹಾಂ ಹಾಂ ಅಣ್ಣ.
ಅಲ್ಲಿ ನೋಡಿ, ಅದು ಓರಿ ಇಲ್ದೋದಕ್ಕೆ ಅದು ಹೆಂಗಾಡ್ತಾ ಇದೆ, ಹಚ್ಕೊಬಿಟ್ಟಿರೋದಕ್ಕೆ ಅದು.
ಅಂದ್ರೆ ಅಣ್ಣ ಜೊತೇಲಿ ಇರೋದನ್ನ ಹೋಗಿರೋದ್ಕಾ ಅದು ಒದ್ದಾಡ್ತಾ ಇರೋದು.
ಹಾ, ಅಲ್ಲಿ
ಓಕೆ ಅಣ್ಣ, ಕಟ್ಬಿಡ್ರಿ ಅಣ್ಣ ಅದು.
ಏ ಬತ್ತ ತಾಡ.
ಇವಾಗ ಅದ್ರ ಜೊತೆ ಇನ್ನೊಂದು ಬೇಕಾ, ಅದೇ ಬೇಕು ಅಂತನಾ?
ಇದು ಈ ಜೊತೆಗೆ ಪಾಠ ಬಿಟ್ಟೈತಲ್ವಾ, ಅದಕ್ಕೋಸ್ಕರ ಅದು ಹಂಗೆ ಆಡ್ತಾ ಇದೆ.
ಹಾಂ, ಓಕೆ ಅಣ್ಣ, ಬನ್ನಿ ಈ ಕರು ಬಗ್ಗೆ ತಿಳಿಸ್ಕೊಡೋಣ ಇದು.
ಇದು ಕರು ಕೆಟ್ಟೋಗೈತೆ ಸರ್, 1 ವರ್ಷ ಕರು ಇದೆ.
ಹಾಂ ಅಣ್ಣ,
ನಾವು ಈಗ ಈ ಮಟ್ಟಕ್ಕೆ ತರ್ಬೇಕೀಗ.
ರೆಡಿ ಮಾಡ್ಬೋದಾ ಅಣ್ಣ?
ರೆಡಿ ಮಾಡ್ಬೋದು ಸರ್, ರೆಡಿ ಮಾಡಿ ಸರ್.
ಈಗ ಇದೇನು ಕಳ್ಳು ಕಳ್ಳು ಹಿಡ್ಕೊಬಿಟ್ಟದೆ ಅಂತ ಆ ಥರನಾ?
ಕಳ್ಳಿ ಇಟ್ಕೊಬಿಡೋದ್ರೆ ಹಿಂಡಿ ಹಾಕ್ಬೇಕು.
ಅಣ್ಣ.
ಆಮೇಲೆ ಈಗ ಏನು ಮಾಡ್ಬಾರ್ದು ಇದಕ್ಕೆ. ಈಗ ಇದಾಗದೆ ಒಂಚೂರು ಮೇಯ್ಕೊಂಡು,
ಅಣ್ಣ ಅಲ್ಲೋಗಿ. ಹಾಂ ಹಾಂ ಅಣ್ಣ, ಹೇಳ್ರಿ ಅಣ್ಣ.
ಈಗ ಇದಾಗದೆ ಮೇಯ್ಬೇಕು.
ಹಾಂ,
ಮೇಯ್ದ್ಬಿಟ್ಟು ಹೊಸಿ ಹೊಟ್ಟೆ ತುಂಬಬೇಕು. ಹೊಟ್ಟೆ ತುಂಬ್ದಾದ್ಮೇಲೆ ನಾವು ಸಾಕಾಟೆ ಮಾಡ್ಬೇಕು. ಸುಮ್ ಫಸ್ಟ್ ಫಸ್ಟೇ ಮಾಡ್ಬಾರ್ದು.
ಇದು
ಕರ ಬೇದಿ ಮಾಡ್ಕೋದು, ಉಸರ್ ಕೆಟ್ಬಿಡೋದು ಮಾಡ್ತದೆ. ಈಗ ಅಷ್ಟು ಇದು ಮೇಯ್ಕೊಂಡು ಚೆನ್ನಾಗಾಗಬೇಕು.
ಅದಷ್ಟು ಕೈ ತಿನ್ಕೊಂಡು
ತಿನ್ಕೊಂಡು ಚೆನ್ನಾಗಾದ್ಮೇಲೆ ಆಮೇಲೆ ಕೈ ಸಾಟ ಮಾಡ್ಬೇಕು.
ಅಂದರೆ ಈಗ ಅಣ್ಣ ಏನು ಸಂಜೆ ಗಂಟೆ ಕಟ್ಟಿರ್ತೀರಾ, ಬಿಟ್ಬಿಡ್ತೀರಾ?
ಇಲ್ಲ ಇಲ್ಲ ಸರ್, ಈಗ ಮನೆಗೆ ಹೊಟ್ಟೋಗಿರುತ್ತೆ 10 ಗಂಟೆ ಲಾಸ್ಟು.
ಹಾಂ, ಅದೇ ಮೇಕೆ ಬಿಡೋದ ಆ ಥರ ಇಲ್ಲ, ಸಿಟಿ ಥರ ಅಲ್ವಾ ಇದು, ಅದಕ್ಕೋಸ್ಕರ ಅಲ್ವಾ ಅಣ್ಣ?
ಮೇಯ್ಕೊಂಡು ಹೊರಗಡೆ ಎಲ್ಲೂ ಬಿಡಲ್ಲ. ಸಿಟಿಯಲ್ಲ ಇದು ಹಳ್ಳಿ ಥರ ಇಲ್ಲ, ಜಮೀನು ಐತಿ ಇದೆಲ್ಲ, ಫುಲ್ ಸರೌಂಡ್ ಜಮೀನು ಇದೆಲ್ಲ.
ಹಾಂ ಅಣ್ಣ. ಹಾಂ,
ಅಂದ್ರೆ ನಾವು ಎಲ್ಲೂ ಬಿಡಲ್ಲ ಸರ್.
ನೋಡ್ಬೋದು ಅಣ್ಣ. ಇದು ಏನಕ್ಕೆ ಆಗುತ್ತೆ ಅಂತ ಇದು ರೆಡಿ ಆದರೆ?
ಸರ್, ಇದು ಓರಿಗೆ ಆಗುತ್ತೆ, ಇದು ಮಾಮೂಲಿ ಕರು ಹಾಕಿಸೋಕಾಗುತ್ತೆ.
ಇಲ್ಲ ಕೂಟ ಹಾಕೊಂಡು ಯಾರೋ ಕೆಲಸ ಮಾಡ್ತೀನಿ ಅಂದ್ರೆ ಕೂಟಕ್ಕಾಗುತ್ತೆ.
ಕೂಟಕ್ಕೂ ಆಗುತ್ತೆ.
ನಮ್ಮ ಹುಡುಗ ತಗೋತೀನಿ, ನಮ್ಮ ಹುಡುಗ ನಾನೇ ಮಡಿಕತ್ತೀನಿ ಅಂದ, ಅದಕ್ಕೆ ನೀನು.
ಇದು ಅಣ್ಣ ಮಕ್ಕ ಎಲ್ಲ ಕಪ್ಪ ಇಳ್ಕ ಅದೇನು ತೊಂದರೆ ಇಲ್ವಾ ಅಣ್ಣ ಅದು?
ಸರ್, ಇಲ್ಲ, ಮತ್ತೆ ಇದು ಡ್ರಾಪ್ ಸರ್, ಇದೆಲ್ಲ ವೈಟ್ ಡ್ರಾಪು ಸರ್.
ಹಾಂ, ಇದು ಯಾವುದೋ ಒಂದು ಓರಿ ಇತ್ತಲ್ಲ ಅಣ್ಣ, ಆ ಥರ ಅಲ್ವಾ ಅಣ್ಣ?
ಇದು ಬಣ್ಣ ಬರ್ತದೆ ಸರ್, ಇದು ಬಣ್ಣ ಬರುತ್ತೆ, ಇದು ಪ್ಯೂರ್ ಬಣ್ಣ.
ಸರ್ ಬಣ್ಣ ಬರುತ್ತೆ, ಇದು ಪ್ಯೂರ್ ಬಣ್ಣ
ಇಲ್ಲಿ ರೇಕ್ ಐತೆ ನೋಡಿ,
ಇರಿ ಅಣ್ಣ.
ರೇಕ್ ಐತೆ ನೋಡಿ, ಬಿಳಿ ಬಣ್ಣ.
ಹೌದು, ಈ ರೋಮ ಎಲ್ಲ ಉದುರೋಗುತ್ತಣ್ಣ,
ಸರ್, ಉದುರುತ್ತದೆ
ಹಾ ಹೌದು
ಕಳ್ಳೆಲ್ಲ ಹಿಡ್ಕೊಬಿಟ್ಟೈತೆ ಒಟ್ಟಿನಲ್ಲಿ, ಒಳ್ಳೆ ಒಳಗೆ ಹೋಗ್ಬಿಟ್ಟೈತೆ ನೋಡ್ಬೋದು.
ಸರ್. ಇದು ಸಾಕ್ ಮಾಡಕ್ ಸರ್ ಅಷ್ಟೇ
ಅದೇ ಇದು ಇವಾಗ ನಾವು ತಿರ್ಗಾ ಯಾವಾಗ ಬಂದರೆ ಇದು ರೆಡಿ ಆಗಿರುತ್ತೆ ನಿಮ್ಮ ಪ್ರಕಾರ?
ಸರ್. ಇದು ಒಂದು 2 ತಿಂಗಳು ಬೇಕು ಸರ್.
ಸರ್. 2 ತಿಂಗಳೊತ್ತಿಗೆ ರೆಡಿ ಮಾಡ್ತೀವಿ ಸರ್.
ಇದು
2 ತಿಂಗ್ಳಿಗೆ ರೆಡಿ ಮಾಡ್ತೀರಾ?
2 ತಿಂಗಳೊತ್ತಿಗೆ ರೆಡಿ ಮಾಡ್ತೀವಿ ಸರ್.
2 ತಿಂಗಳು ಫೋಟೋ ತೆಗ್ದು ಹಾಕ್ತೀವಿ ಬೇಕಾರೆ
ನೋಡ್ಬೋದು. ಈಗ ಹಿಂಗಿದೆ, 2 ತಿಂಗಳು ಬಿಟ್ಕೊಬಂದು ತಿರ್ಗಾ ನೋಡೋಣ ಯಾವ ಥರ ರೆಡಿ ಮಾಡಿರ್ತಾರೆ, ಏನೇನು ತಿಂಡಿ ಕೊಡ್ತಾರೆ ಎಲ್ಲ ಕೇಳಿ ತಿಳ್ಕೊಂಡು ಗೊತ್ತಿಲ್ದಿರೋ ತಿಳ್ಕೊಂಡಂಗೆ ಆಗುತ್ತೆ. ಬ್ರೋ, ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಸ್ವಲ್ಪ ಹೇಳ್ಬೋದಾ?
ಸರ್. ಕಾಂಟ್ಯಾಕ್ಟ್ 8496016659. ನಮ್ಮ ಹತ್ರ ಹೆಣ್ಣು ಕರುಗಳು ಸಿಗ್ತಾ ಇರ್ತವೆ, ತರ್ತಾ ಇರ್ತೀವಿ, ಕೊಡ್ತಾ ಇರ್ತೀವಿ.
ಅಂದರೆ ಯಾರು ವ್ಯಾಪಾರನೂ ಮಾಡ್ತೀರಾ?
ಹಾಂ, ಹೆಣ್ಣು ಗಂಡು ಒಳ್ಳೊಳ್ಳೆ ಕರುಗಳೇ ತರೋದು ನಮ್ಮ ಹತ್ರ ಸರ್.
ಯಾರಾದ್ರೂ ಕರು ಬೇಕು ಅಂತ ಕಾಂಟ್ಯಾಕ್ಟ್ ಮಾಡಿದ್ರೆ ಕೊಡಿಸ್ತೀರಾ? ಅಂದರೆ ಯಾರೋ ವ್ಯಾಪಾರಕ್ಕೆ ಬೇಕು ಅಂದರೂ ಕೊಡಿಸ್ತೀರಾ?
ಬೇಕು ಅಂದ್ರೆ ಕೊಡ್ಸ್ಕೊಡ್ತೀವಿ. ಎಷ್ಟೊಂದು ಜನ ಕೊಡ್ಸಿದ್ವಿ ನಾವು.
ಹೌದು, ನಿಮ್ಮ ಬಗ್ಗೆ ಗೊತ್ತು ತಿಳ್ಕೊಂಡಿದ್ದೀವಿ ಅಣ್ಣ ನಾವು.
ಪಾಪ ನಮ್ಮ ಬಡವರು ಅಂತಂದವ್ರಿಗೆ ನಾವು ಅದ್ರ ಲಾಭನೇ ಮಾಡಿಲ್ಲ. ನಮ್ಮಿಂದ್ರ ಹೋದ್ರೆ ಹೋಯ್ತದೆ ಅಂದ್ಬಿಟ್ಟು 4 ಜನಕ್ಕೆ ಹೋದ್ರೆ ಹೋಯ್ತದೆ ಕೊಟ್ಟೇ ಬಿಟ್ಟಿದ್ದೀವಿ.
ಕೊಟ್ಟಿದ್ದೀರಾ ಅಣ್ಣ. ಒಳ್ಳೊಳ್ಳೆ ಕರುಗಳು ಕೊಡಿಸ್ತೀರ. ನಾವು ಹೊಸಬ್ರು ಬರೋರಿಗೆ ಅಣ್ಣ ಮೇಯ್ನು ಯಾರಾದ್ರೂ ಯುವಕರು ಕಟ್ತೀವಿ ಅಂತ ಬರ್ತಾರೆ, ನಮ್ಮಂತ ನಿಮ್ಮಂಥವ್ರು ಅಂಥವ್ರು ಸಪೋರ್ಟ್ ಮಾಡಿ ಅಣ್ಣ.
ಕಟ್ರಿ ಅಂದ್ರೆ ಕೊಡ್ತೀವಿ ಸರ್ ನಾವು.
ಇದೊಂದ್ಸತಿ ವಾಕಿಂಗ್ ಬಿಟ್ಟು ನೋಡ್ಬೋದಾ?
ಬಿಡ್ತೀನಿ ಬನ್ನಿ ಸರ್. ಈಗ ಹಿಂಗೆ ನಿಂತಿರೋದಕ್ಕೆ ಹಿಂಗೆ ಚಿಕ್ಕ ಕಾಣಿಸ್ತವೆ ಎತ್ತು.
ಹಾಂ, ನಿಮ್ಗೆ ಒಕ್ಕೋಗ್ಬಿಟ್ಟೈತಾ
ಹಾಂ ಸರ್, ಹೋಗ್ಕೊಬಿಡ
ಇದು? ನೀವು ಯಾವ್ಯಾವ ಜಾತ್ರೆ ಮಾಡಿದ್ರಿ ಇದರಲ್ಲಿ?
ಸರ್. ನಾವು ಕೆಂಗಲ್ಲು ಬೇಬಿ ಏತ್ತಲೆ ಪ್ರೈಸ್ ಎಲ್ಲ ಮಾಡೈತೆ ಕೆಂಗಲ್.
ಹಾಂ, ಇದೇ ಎತ್ತಲ್ಲಿ. ಹಾಂ, ಗೊತ್ತು,
ಇದು ಬೇಬಿಲಿ ಕೆಂಗಲಲ್ಲಿ ಎರಡು ಎಡ್ತಾವ ಪ್ರೈಸ್ ಮಾಡೈತೆ.
ಎರಡು ಪ್ರೈಸ್ ಆಗೈತೆ ಬ್ರೋ. ಅದು ಅಂದರೆ ಕೊಟ್ಬಿಟ್ರೆ ಇದ್ರ ಜೊತೆ ಅದು ಕೂಟ ಸ್ವಲ್ಪ ಬೇರೆ ಆಗೋಯ್ತಾ?
ಜೊತೆಲಿ ಅಂದ್ರೆ ಇದಕ್ಕಿಂತ ಚಿಕ್ಕ ಆಗೋಯ್ತು ಸರ್, ಊಟ ಏರುಪೇರು ಆಗೋಯ್ತು,
ಸರ್ ಕೂಟ ಕಮ್ಮಿ ಆಯ್ತು, ಅದು ಉದ್ದ ಪನ್ನ ಹಸಿ ಕಮ್ಮಿ ಬತ್ತು.
ಹಾಂ ಹಾಂ
ಕಮ್ಮಿ ಹೋಗ್ಬಿಡ್ತು. ಇದು ಬೆಳೆದು ಬಿಡ್ತು ಸರ್ ಎತ್ತು.
ಹಾಂ, ನೋಡ್ಬೋದು ಏನು ದೊಡ್ಡ ಮಟ್ಟದಲ್ಲಿ ಕಾಣಿಸ್ತೈತೆ ಅಂತ.
ಇಲ್ಲಿ ರೋಡಲ್ಲಿ ಹೋಗಿ ಪಕ್ಕದ ರೋಡ ಬಂದು ಇಲ್ಲಿ ಬಂದು ಅದಾಗಿ ನಿಂತ್ಕೊತದೆ
ಹಾಂ ಅಣ್ಣ, ಹಾಂ ಅಣ್ಣ, ನೋಡ್ಬೋದು. ರೋಡಲ್ಲಿ ಬಿಟ್ರೇನೆ ಗೊತ್ತಾಗೋದು, ಕಟ್ಟರೆ ಹಗ್ಗದಲ್ಲಿ.
ಸರ್. ನೋಡಿ, ನಾ ಕಾಣೆವಲ್ಲ ಈಗ ಈ ಕಡೆ ಆ ಕಡೆಯಿಂದ ಕಾಣೆವಲ್ಲ
ಹೌದು, ನಿಮ್ಮ ಮೇಲೈತೆ. ಹಗ್ಗ ಬಿಟ್ಟು ನಿಂತ್ಕೊಂಡ್ರೆ ಏನು ಮಾಡೋದು ಅಲ್ವಣ್ಣ?
ಸರ್. ನೋಡಿ ಹಿಂಗ್ ನಿಂತ ಇದೆ.
ಕೇಳ ನೋಡ್ಬೋದು. ಇದಾಗಿತ್ತು ಇವತ್ತಿನ ಹಳ್ಳಿಕಾರ್ ವಿಡಿಯೋ. ನೋಡ್ಬೋದು, ಯುವ ರೈತ ನಿತಿನ್ ಅವರು ಚನ್ನಪಟ್ಟಣದ ಸಿಟಿ ಆಗಿದ್ರು ಇಲ್ಲೂ ಈ ಭಾಗದಲ್ಲೂ ಹಳ್ಳಿಕಾರ್ ಎತ್ತುಗಳನ್ನೆಲ್ಲ ಸಾಕಿ ಮೇಂಟೈನ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ಏನೇ ನಿಮಗೆ ಡೌಟ್ ಇದ್ರು ಮತ್ತೆ ಹಸು ಕರು ಬೇಕಿದ್ರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ಬೋದು. ಇದೇ ಥರ ವಿಡಿಯೋಗೆ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.